ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ಪ್ರದೀಪನ ನಮಸ್ಕಾರಗಳು. ಲೈಫಲ್ಲಿ ಏನೋ ಸಾಧಿಸ್ಬೇಕು ಅಂತ ಆಸೆ, ಗೆದ್ದೆ ಗೆಲ್ತೀನಿ ಅನ್ನೋ ಭರವಸೆ, ಸೋತು ಬಿಡ್ತೀನೇನೋ ಎಂಬ ಚಿಕ್ಕ ಹೆದರಿಕೆ. ಸರ್, ನನ್ನಿಂದನೂ ಅಚೀವ್ ಮಾಡಕ್ಕಾಗುತ್ತಾ? ಕ್ಲಾಸ್ ಟೆಂತ್ ಅಲ್ಲೋ ಟ್ವೆಲ್ತ್ ಅಲ್ಲೋ ನಾನು ಅನ್ಕೊಂಡಿದ್ದು ಡ್ರೀಮ್ ನ ರೀಚ್ ಆಗಕ್ಕಾಗುತ್ತಾ? ಇಂಥ ನೂರು ಗೊಂದಲಗಳ ನಡುವೆ ಒಂದು ಕಾನ್ಫಿಡೆನ್ಸ್ ಎಲ್ಲೋ ಒಂದ್ ಕಡೆ ಬಿಲ್ಡ್ ಆಗಿರುತ್ತೆ. My dear students, ಒಂದು ಮಾತು ನೆನಪಿಟ್ಕೊಳ್ಳಿ, ಒಂದು ಸೆಂಟೆನ್ಸ್ಗೆ ಫುಲ್ ಸ್ಟಾಪ್ ಬಿತ್ತು ಅಂದ್ರೆ ಆ ಸೆಂಟೆನ್ಸ್ ಎಂಡ್ ಆಯ್ತು ಅಂತಲ್ಲ, ನೆಕ್ಸ್ಟ್ ಸೆಂಟೆನ್ಸ್ ಬಿಗಿನ್ ಆಯ್ತು ಅಂತ. ಲೈಫ್ ತುಂಬಾ ಕತ್ತಲಾಗ್ತಿದೆ ಅಂದ್ರೆ ಕತ್ತಲೆ ಆಗೋಯ್ತು ಅಂತಲ್ಲ, ಬರ್ತಿರೋ ಸೂರ್ಯೋದಯ ಹತ್ರ ಆಯ್ತು ಅಂತ. ಮೈ ಡಿಯರ್ಸ್, ಹಿಂದೆ ಏನಾಗಿದೆ ಅಂತ ಯೋಚನೆ ಮಾಡಬೇಡಿ. Just think about the present. ಭವಿಷ್ಯದ ಬಗ್ಗೆ ಒಂದು ಕ್ಲಾರಿಟಿ ಇರಲಿ. ಈ ಏಜ್ ಅಲ್ಲಿ ಕ್ಲಾರಿಟಿ ಬೆಳೆಸ್ಕೊಳ್ಳಿ, ಈ ಏಜ್ ಅಲ್ಲಿ ಕ್ಲಾರಿಟಿ ಬೆಳೆಸ್ಕೊಳ್ಳಿ. ಇಲ್ಲ ಅಂದ್ರೆ ಲೈಫ್ ಲಾಂಗು ಕ್ಲಾರಿಟಿ ಇರೋನು ನಿಮ್ಮನ್ನ ಬಳಸ್ಕೊಂತಾನೆ. ಸರ್, ನಾನು ಕ್ಲಾಸ್ ಟೆಂತ್ ಕನ್ನಡ ಮೀಡಿಯಮ್ಮು, ನಾನೊಬ್ಬ ಆವರೇಜ್ ಸ್ಟೂಡೆಂಟು, ನಾನೇನಾದ್ರೂ ಅಚೀವ್ ಮಾಡಕ್ಕಾಗುತ್ತಾ ಅಂತ ನೂರು ಜನ ನೂರು ಪ್ರಶ್ನೆ ಕೇಳ್ತಾರೆ. ಮೈ ಡಿಯರ್ಸ್, ಶೇಕ್ಸ್ಪಿಯರ್ ಯಾವತ್ತೂ ಇಂಗ್ಲಿಷ್ ಅಲ್ಲಿ ಎಂ ಎ ಮಾಡಿರೋನಲ್ಲ, ಶೇಕ್ಸ್ಪಿಯರ್ ಯಾವತ್ತೂ ಇಂಗ್ಲಿಷ್ ಅಲ್ಲಿ ಎಂ ಎ ಮಾಡಿರೋನಲ್ಲ. ಇವತ್ತು ಯಾವನು ಶೇಕ್ಸ್ಪಿಯರ್ನ ಓದ್ದೆ ಇಂಗ್ಲಿಷ್ ಅಲ್ಲಿ ಎಂ ಎ ಮಾಡಕ್ಕಾಗಲ್ಲ. ಏನಾಗಿದೆ ಅಂತಲ್ಲ, ಏನ್ ಮಾಡ್ತೀವಿ ಅನ್ನೋದೇ ಮ್ಯಾಟರ್. ಸರ್, ಮನೆ ಕಡೆ ಬಡತನ, ಕಿತ್ತು ತಿಂತಕ್ಕಂಥ ಬಡತನ, ಅಪ್ಪಗೆ ನೂರಾರು ಆಸೆ, ಅಮ್ಮನ ಕನಸು, ಎಲ್ಲೋ ಒಂದ್ ಕಡೆ ನಾನು ಅವ್ರಿಗೆ ಚೀಟ್ ಮಾಡ್ತಿದ್ದೀನಿ ಅಂತ ಅನಿಸ್ತಿದೆ ಸರ್, ನನ್ನಿಂದನೂ ಏನಾದ್ರೂ ಸಾಧ್ಸಕ್ ಸಾಧ್ಯನಾ? ಮೈ ಡಿಯರ್ಸ್, ಒಂದ್ ತಿಳ್ಕೊಳ್ಳಿ, ಸಾಧ್ಯವಾದಷ್ಟು ಕಡಿಮೆ ಡಿಸ್ಟರ್ಬ್ ಆಗಿ. ನಮ್ಮೆಲ್ಲ ಹುಡುಗರಿಗೆ ಒಂದು ಮೆಸೇಜ್ ಡಿಯರ್ಸ್, ಬಹಳಷ್ಟು ಜನ ಒಂದು ಯಂಗ್ ಏಜ್ ಅಲ್ಲಿ ಲವ್ ಅಲ್ಲಿ ಬಿದ್ದು ಡಿಸ್ಟರ್ಬ್ ಆಗ್ತಾರೆ. ಒಂದು ಮಾತು ಹೇಳ್ತೀನಿ ನಮ್ಮ ಎಲ್ಲ ಡಿಪ್ರೆಸ್ ಹುಡುಗರಿಗೆ, ನಾವು ಒಬ್ಬ ಹುಡುಗಿನ ಪ್ರೀತಿಸ್ತೀವಿ ಅಂದ್ರೆ ಆ ಹುಡುಗಿ ಚೆನ್ನಾಗಿರ್ಲಿ ಅಂತ ಬಯಸೋದು. ನಿಜವಾಗ್ಲೂ ಒಬ್ಬ ಹುಡುಗಿನ ಪ್ರೀತಿಸೋದು ಅವಳು ಚೆನ್ನಾಗಿರ್ಲಿ ಅಂತ ಬಯಸೋದೇ ಆದ್ರೆ ಯಾರ ಜೊತೆ ಇದ್ರೂ ಚೆನ್ನಾಗಿರ್ಲಿ ಅಂತ ಬಯಸೋದು. ಮತ್ ಯಾಕೆ ಲವ್ ಫೇಲ್ಯೂರ್ ಅಂತ ತುಂಬಾ ಜನ ಡಿಪ್ರೆಸ್ ಆಗ್ತಾರೆ. ಮೈ ಡಿಯರ್ಸ್, ಲವ್ ಬಗ್ಗೆ ಒಂದು ಕ್ಲಾರಿಟಿ ಇರ್ಲಿ, ಒಂದು ಕನ್ಫೆಷನ್ ಇರ್ಲಿ, ನಾನೇನೋ ಮಾಡ್ತೀನಿ ಅನ್ನೋದು ಕೆರಿಯರ್ ಫಸ್ಟ್. ಮೈ ಡಿಯರ್ಸ್, ಬಹಳಷ್ಟು ಜನ ಹುಡುಗಿಯರ ಸಮಸ್ಯೆ ಒಂದು ರೀತಿಯ ಒಂಟಿತನ, ವಿವರಿಸಕ್ಕೆ ಸಾಧ್ಯ ಆಗ್ತಾ ಇರತಕ್ಕಂತ ಏಕಾಂತ, ತುಂಬಾ ಡಿಪ್ರೆಸ್ ಆಗ್ತಾರೆ. ಬಹಳಷ್ಟು ಜನ ಹುಡುಗಿರು ಕ್ಯಾರೆಕ್ಟರ್ ಮೇಲೆ ಪ್ರಶ್ನೆ ಬಂದ್ರೆ ಅಪ್ಸೆಟ್ ಆಗ್ತಾರೆ. My dear girls, ಒಂದು ಪ್ರಶ್ನೆ ಕೇಳ್ತಿದ್ದೀನಿ, ನಿಮಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬೇಕಾಗಿರೋದು ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮನ್ನ ಕಟ್ಕೊಳ್ಳೋ ಗಂಡ, ಸ್ಟ್ರೀಟ್ ಅಲ್ಲಿ ಹೋಗೋ road Romeo, classmate, friend, relatives, ಇವ್ರ ಹತ್ರ ನಿಮಗೆಲ್ಲ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಏನಕ್ಕೆ ತಾಯಿ? ಜಸ್ಟ್ ಬಿ ಬೋಲ್ಡ್, ಧೈರ್ಯವಾಗಿರಿ, ಎದ್ರಕ್ ಹೋಗ್ಬೇಡಿ, ಕೆರಿಯರ್ನ ಕಾನ್ಸಂಟ್ರೇಟ್ ಮಾಡಿ. ಲೈಫಲ್ಲಿ ಸೋಲು ಬರುತ್ತೆ, ಕಣ್ಣೀರು ಬರುತ್ತೆ, ಅವಮಾನ ಬರುತ್ತೆ. ಡಿಯರ್ಸ್, ಕಣ್ಣಿಗೆ ಹೊರಗಿನ ಪ್ರಪಂಚ ಗೊತ್ತು, ಕಣ್ಣೀರಿಗೆ ಒಳಗಿನ ಪ್ರಪಂಚ ಗೊತ್ತು. ಏನ್ ಅನ್ಕೊಂಡ್ರು ಲೈಫಲ್ಲಿ ಆಗುತ್ತೆ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಒಂದ್ಸಲ ದೇವಸ್ಥಾನ ಬಾಗ್ಲಾಕಿರ್ತಾರೆ, ದೇವರು ಕಲ್ಲಿಂದ ಆಗಿರುತ್ತೆ, ನೆಲನು ಕಲ್ಲಿಂದ ಆಗಿರುತ್ತೆ. ಕೆಳಗಡೆ ಇರೋ ಕಲ್ಲು ದೇವ್ರ ಕಲ್ನ ಕೇಳುತ್ತೆ, ದೇವ್ರೇ ಒನ್ಸ್ ಅಪಾನ್ ಎ ಟೈಮ್ ನೀನು ಕಲ್ಲು ನಾನು ಕಲ್ಲು, ಆದ್ರೆ ಇವತ್ತು ನಿನ್ನ ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ, ನನ್ನನ್ನ ಯಾಕೆ ಕಾಲಲ್ಲಿ ತುಳಿತಾರೆ ಅಂತ. ಆ ದೇವ್ರ ಕಲ್ಲು ಹೇಳ್ತಂತೆ, ಮಗನೇ ಅವತ್ ಶಿಲ್ಪಿ ಕೆತ್ತಾಗ ಬಂದಾಗ ಒಂದೇ ಟಿಪ್ ಪೀಸಾದೆ, ಎಷ್ಟೇ ತಿಂದಿದ್ರೆ ನಾನು ಇವತ್ತಿ ರೇಂಜ್ ಬಂದಿರ್ಬೇಕು ಅಂತ. ನೋ ಪೈನ್ ನೋ ಗೇನ್, ಸಹಿಸ್ಕೋಬೇಕು, ತಟ್ಕೊಂಡ್ರೆ ಉಳಿತೀರಾ. ಡಿಯರ್ಸ್, ಭಯ ಬೀಳ್ಬೇಡಿ. ಭಯ ಅನ್ನೋದು ಅಲ್ಸರ್ ಇರೋನ್ನು ಸಾಯ್ಸಾಕುತ್ತೆ, ಧೈರ್ಯ ಅನ್ನೋದು ಕ್ಯಾನ್ಸರ್ ಇರೋನ್ನು ಬದುಕಿಸುತ್ತೆ. Everything depends on your will power. ಒಂದ್ಸಲ ಥಿಂಕ್ ಮಾಡಿ, ಒಂದ್ಸಲ ಥಿಂಕ್ ಮಾಡಿ, ಸರ್ ನನ್ ಬಗ್ಗೆ ಅವ್ರೇನೋ ಅನ್ಕೊಂಡ್ರು, ಇವ್ರೇನೋ ಅನ್ಕೊಂಡ್ರು, ಏ ಯಾರೇನ್ ಅನ್ಕೊಂಡ್ರು ಅಂತಲ್ಲ, ನಿನ್ ಬಗ್ಗೆ ನೀನೇನ್ ಅನ್ಕೊಂತೀಯ, that decides your career. ಅದು ಮುಖ್ಯ. ಸಕ್ಸಸ್ಗೆ ಫಸ್ಟ್ ಫಾರ್ಮುಲಾ ಹಾರ್ಡ್ ವರ್ಕ್ ಅಲ್ಲ, ಸ್ಮಾರ್ಟ್ ವರ್ಕ್ ಅಲ್ಲ. ಜಗತ್ತಲ್ಲಿ ತುಂಬಾ ಜನ ಮಾಡ್ತಾರೆ. ಸಕ್ಸಸ್ಗೆ ಫಸ್ಟ್ ಫಾರ್ಮುಲಾ ಯಾರ್ ಏನ್ ಅನ್ಕೊಂತಾರೋ ಅನ್ನೋ ರೋಗ ಸತ್ತೋಗ್ಬೇಕು. ಆ ರೋಗ ಸತ್ತೋದ್ರೆ ನೀನ್ ಅನ್ಕೊಂಡಿದ್ ರೀಚ್ ಆಗ್ತೀಯ. Everything is fine dears, you can do anything, do or die. Mahatma Gandhi ಹೇಳಿದ್ರು, do before you die. ದೊಡ್ಡವ್ರು ಹೇಳಿದ್ರು, don't die until you do. This is our generation. ಇನ್ಯಾವಾಗ ಇನ್ಯಾವಾಗ ನೀನ್ ಅಚೀವ್ ಮಾಡೋದು? ಲೈಫ್ ಲಾಂಗು ಸಿಗ್ನೇಚರ್ ಆಗ್ತೀಯಾ ಇಲ್ಲ ಆಟೋಗ್ರಾಫ್ ಆಗಕ್ಕೆ ಬಿಡ್ತೀಯಾ? ಜಸ್ಟ್ ಥಿಂಕ್ ಡಿಯರ್ಸ್, ನೀನ್ ಅನ್ಕೊಂಡ್ರೆ ಸಾಧ್ಯ, ನೀನ್ ಅನ್ಕೊಂಡ್ರೆ ಖಂಡಿತವಾಗೂ ಸಾಧ್ಯ. Just will power. ಹೆದ್ರಕ್ ಹೋಗ್ಬೇಡಿ. ಸರ್ ನನಗ್ ಬ್ಯಾಕ್ ಗ್ರೌಂಡ್ ಇಲ್ಲ. ಏ ಬ್ಯಾಕ್ ಗ್ರೌಂಡ್ ಇದ್ದ ಯಾರು ಸಕ್ಸಸ್ ಆಗಲ್ಲ ಡಿಯರ್. ಗುಂಡಿಗೆ ಅನ್ನೋ ಗ್ರೌಂಡ್ ಅಲ್ಲಿ ದಮ್ ಇದ್ರೇನೆ ಸಕ್ಸಸ್ ಆಗ್ತೀರಾ. ನಿಮ್ಮಿಂದನೂ ಸಾಧ್ಯ. Once think, be very clear. ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಸುಮ್ ಸುಮ್ನೆ ಗೆದ್ರೆ ವಿಕ್ಟರಿ, ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ. ಮೈ ಡಿಯರ್ಸ್, ಕೋಳಿ ಮೊಟ್ಟೆನ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ, ಅದೇ ಮೊಟ್ಟೆ ಒಳಗಡೆಯಿಂದ ಹೊಡೆದ್ರೆ ಮರಿ ಆಚೆ ಬರುತ್ತೆ. Something from inside, it is called life. ಎಲ್ಲ ಯಂಗ್ಸ್ಟರ್ಸ್ಗೆ ಒಂದು ಮಾತು ಹೇಳ್ತೀನಿ, youths are not useless but they are used less. My dears, ಬಾಲ್ಯ ಅಂದ್ರೆ ಯೌವನ ಅಂದ್ರೆ ಸ್ಟೇಜಸ್ ಆಫ್ ಲೈಫ್ ಅಲ್ಲ. ತುಂಬಾ ಜನ ಪ್ರೀತಿಯಲ್ಲಿ ಬಿದ್ದಿರ್ತಕ್ಕಂಥ ಯಂಗ್ಸ್ಟರ್ಸ್ಗೆ ಒಂದು ಪ್ರಶ್ನೆ, ಪ್ರೀತಿ ಅಂದ್ರೆ ಏನು? ಬೈಕಿನ ಹಿಂದೆ ಖಾಲಿ ಇರೋ ಸೀಟಾ? ಕಾಡುವ ಒಂಟಿತನಕ್ಕೆ ನಾವೇ ಹುಡುಕಿಕೊಳ್ಳುವ ಉತ್ತರವ? What exactly love mean? ಕ್ಲಾಸಿನ ಮೂಲೆಯಿಂದ ಮೂಡಿ ಬಂದ ಮುಗುಳ್ನಗೆಯನ್ನ ಮುಂದುವರಿಸುವ ಪ್ರಯತ್ನವ? ಮನೆಯಲ್ಲಿ ಸಿಗದನ್ನ ಮತ್ತೆಲ್ಲ ಹುಡುಕ್ತಕ್ಕಂಥ ಪ್ರಯತ್ನವ? What exactly love dears? Love ಅಂದ್ರೆ ಏನು? ಮೈ ಡಿಯರ್ಸ್, ಒಂದ್ ನೆನಪಿಟ್ಕೊಳ್ಳಿ, ಕೆರಿಯರ್ ಬಗ್ಗೆ ಒಂದು ಕ್ಲಾರಿಟಿ ಬೆಳೆಸ್ಕೊಳ್ಳಿ, ಏನಾಗಬೇಕು ಅಂತ ಒಂದು ಅದ್ಭುತವಾದ ಕಲ್ಪನೆ ಬೆಳೆಸ್ಕೊಳ್ಳಿ, ಅಪ್ಪನ ಕಷ್ಟವನ್ನ ರೆಸ್ಪೆಕ್ಟ್ ಮಾಡಿ, ಅಮ್ಮನ ಪ್ರೀತಿಯನ್ನ ಉಳಿಸ್ಕೊಳ್ಳಕ್ಕೆ ಪ್ರಯತ್ನ ಮಾಡಿ. ಮೈ ಡಿಯರ್ಸ್, ಜೀವನದಲ್ಲಿ ಪ್ರತಿಯೊಂದು ಸಹಜ. ಕ್ರಶ್ ಆಗುತ್ತೆ, ಇನ್ಫ್ಯಾಚುಯೇಷನ್ ಆಗುತ್ತೆ, ಎಲ್ಲೋ ಒಂದ್ ಕಡೆ ಲವ್ ಅಲ್ಲಿ ಬೀಳ್ತೀರಾ. ನಿಮ್ಮ ಇನ್ಬಾಕ್ಸ್ ಗೊತ್ತು ನಿಮ್ಮ ಕ್ಯಾರೆಕ್ಟರ್ ಎಂತದ್ದು ಅಂತ, ನಿಮ್ಮ ವಾಟ್ಸಪ್ ಗೊತ್ತು ನೀವೆಂತವ್ರು ಅಂತ. ಆದ್ರೆ ಜೀವನ ಇದೆಲ್ಲವನ್ನು ದಾಟಿದ್ದು ಡಿಯರ್ಸ್, ಇದೆಲ್ಲವನ್ನು ದಾಟಿದ್ದು ನೀವು ಚೆನ್ನಾಗಾಗ್ಬೇಕು. This is Pradeep. ಕರ್ನಾಟಕದಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳು, ಸರ್ ನಾನು ಮೋಟಿವೇಟ್ ಆಗ್ಬೇಕು, ಡಿಪ್ರೆಸ್ ಆಗಿದ್ದೀನಿ, ಅಪ್ಸೆಟ್ ಆಗಿದ್ದೀನಿ, ಏನ್ ಮಾಡೋದು ಸರ್, ಯಾವ ತರ ಇರಬೇಕು ಸರ್, ಇಂಥ ನೂರು ಪ್ರಶ್ನೆಗಳಲ್ಲಿದ್ರೆ ಮೈ ಡಿಯರ್ಸ್, ನಿಮ್ ಜೊತೆ ಇನ್ನು ಮುಂದೆ ನಾನಿರ್ತೀನಿ. ಸೋಷಿಯಲ್ ಮೀಡಿಯಾ ಪ್ರದೀಪ್ ಮೋಟಿವೇಶನ್, ನಿಮ್ ಜೊತೆ ನಾನಿದ್ದೀನಿ. ಎಷ್ಟೇ ಕಷ್ಟ ಬರ್ಲಿ ಎದ್ರಕ್ ಹೋಗ್ಬೇಡಿ. ಕಷ್ಟ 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 ಕಷ್ಟ. ಏನ್ರಿ ಕಷ್ಟ ಅಂದ್ರೆ, ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋದ್ರೆ ಅದೇ ದೊಡ್ಡ ಕಷ್ಟ.
ರಿಮೋಟ್ ಎತ್ತು ಬಿಸಾಕ್ತಾನೆ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗಿಗೆ ಮುಖದ ಮೇಲೆ ಮೊಡವೆ ಬಂದ್ರೆ ಅದೇ ದೊಡ್ಡ ಕಷ್ಟ, ಅಪ್ಸೆಟ್ ಆಗಿ ಕೂತು ಬಿಡ್ತಾಳೆ. ಡಿಗ್ರಿಗೆ ಬಂದಿರೋ ಹುಡುಗಿ ಮದ್ವೆಗೆ ಹೋಗೋಣ ರೆಡಿ ಆಗಮ್ಮ ಅಂದ್ರೆ ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ಅವಳಿಗೆ ಅದೇ ದೊಡ್ಡ ಕಷ್ಟ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದ್ರೆ ಅವ್ರ ಅಪ್ಪನಿಗೆ ಅದೇ ದೊಡ್ಡ ಕಷ್ಟ. ರೇ ಕಷ್ಟ ಅಂದ್ರೆ ಅದ. ತುಂಬಾ ಚೆನ್ನಾಗಿ ಬೆಳೆದಂತ ಹುಡುಗನಿಗೆ ಟಿವಿ ನೋಡುವಾಗ ಕರೆಂಟ್ ಹೋಯ್ತು ಅಂತ ರಿಮೋಟ್ ಎತ್ತು ಬಿಸಾಕ್ತಾ ನೋಡಿ, ಅವ್ನಿಗೆ ಒಂದೇ ಒಂದ್ಸಲ ಕರೆಂಟ್ ಕಂಬ ಹತ್ತಿ ಶಾಕ್ ತಿಂದು ಸತ್ತೋಗಿರೋ ಲೈನ್ ಮ್ಯಾನ್ ಮಗನ್ ಕಷ್ಟ ತೋರಿಸಿ, ಮಗನೇ ಅವಂದಮ್ಮ ಕಷ್ಟ ನಿಂದಲ್ಲ ಅಂತ. ಮುಖದ ಮೇಲೆ ಮೊಡವೆ ಬಂತು ಅಂತ ಬಾಯಿ ಬಡ್ಕೊಳ್ಳೋ ಪ್ರಾಯದ ಹುಡುಗಿಗೆ ಆಸಿಡ್ ಹಾಕ್ಸ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ನರಳ್ತಿರೋ ನತ್ತ ದೃಷ್ಟಿಯ ಬದುಕು ತೋರಿಸಿ, ಅವಳದು ಕನೆ ಕಷ್ಟ ನಿಂದಲ್ಲ ಅಂತ. ಸ್ಯಾರಿಗೆ ಬ್ಲೌಸ್ ಮ್ಯಾಚ್ ಆಗಲ್ಲ ಅಂತ ಬಾಯ್ ಬಡ್ಕೊಳ್ಳೋ ಡಿಗ್ರಿ ಹುಡುಗಿಗೆ ಹಳ್ಳಿಗಳ ಕಡೆ ಹೆರಿಗೆ ಟೈಮಲ್ಲಿ ಹೆಣ್ಣು ಮಕ್ಕಳು ಸರ್ಕಾರಿ ಆಸ್ಪತ್ರೆಯ ಜನರಲ್ ವಾರ್ಡ್ ಅಲ್ಲಿ ಬೀಳೋ ನೋವು ತೋರಿಸಿ, ಅವಳದು ಕಷ್ಟ ನಿಂದಲ್ಲ ಅಂತ. ನೈಂಟಿ ಪರ್ಸೆಂಟ್ ಬರೋ ಮಗ ಸಿಕ್ಸ್ಟಿ ಪರ್ಸೆಂಟ್ ಬಂದಂತ ಬಾಯ್ ಬಡ್ಕೊಳ್ಳೋ ಅಪ್ಪನಿಗೆ ಮಾನಸಿಕ ಅಸ್ವಸ್ಥ ಹುಡುಗನ ತಂದೆಯ ಸಹನೆ ತೋರಿಸಿ. My dears, problem is not at all a problem. If you think problem is a problem, then problem becomes problem. All successful stories of the world are the old stories of the great failures. It's their ability to bounce back. Success comes from experience. Experience comes from bad experiences. जिंदगी में एक बार सोचो यार, जो देखने से फर्क नहीं पड़ता, लिखने से भी फर्क नहीं पड़ता, सुनने से भी फर्क नहीं पड़ता, सोचने से फर्क पड़ता। एक बार सोचो यार, डर का आगे भी जीत रहता है, डर का आगे भी जिंदगी रहता है। कुत्ते भी डरता है, इंसान भी डरता है। डरने के बाद कुत्ते नहीं सोचता है, डरने के बाद इंसान सोचना है, नहीं तो इंसान भी कुत्ते बन जाता है। My dear youngsters, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಲೈಫಲ್ಲಿ ಏನೇ ಆಗ್ಲಿ ಬಿ ಕೂಲ್, ಬಿ ಪೇಷನ್ಸ್. ಜೀವನದಲ್ಲಿ ನಾವು ಚೆನ್ನಾಗಿದ್ದಾಗ ನಮ್ಮ ಹಿಂದೆ ಎಲ್ಲ ಬರ್ತಾರೆ, ನಾವು ಬೆಳಕಲ್ಲಿದ್ದಾಗ ನಮ್ಮನ್ನೆಲ್ಲ ಫಾಲೋ ಮಾಡುತ್ತೆ. ಒಂದ್ಸಲ ಕತ್ತಲ್ಗೋಗಿ ನಿಮ್ಮ ನೆರಳು ಕೂಡ ನಿಮ್ಮನ್ನ ಫಾಲೋ ಮಾಡಲ್ಲ. That is the reality of the life dears. ಒಂದ್ ನೆನ್ಪಿಟ್ಕೊಳ್ಳಿ, ಲೈಫ್ ಅಂದ್ರೆ ಬಹಳಷ್ಟು ಜನ ಹುಡುಗರಿಗೆ ಕ್ರೇಜು. ಒನ್ ಟ್ವೆಂಟಿ ಸ್ಪೀಡಲ್ಲಿ ಬೈಕ್ ಓಡಿಸೋದೇ ನಮಗ್ ಕ್ರೇಜು. ರೇ, ಲೈಫಲ್ಲಿ ಏನ್ ಮಾಡ್ತಿದೀವಿ ಅಂತ ಫಸ್ಟ್ ಕ್ಲಾರಿಟಿ ಬೆಳೆಸ್ಕೊಳ್ರಿ. ನೀನ್ ನೂರಿಪ್ಪತ್ತು ಸ್ಪೀಡಲ್ಲಿ ಗಾಡಿಯಲ್ಲಿ ಹೋದ್ರೆ ನೀನೇನ್ ಅನ್ಕೊಂತೀಯ? ಜನ ಎಲ್ಲ ಇವ್ನ್ಗೆ ಎಷ್ಟು ಧೈರ್ಯ, ಸಖತ್ ಸ್ಪೀಡ್ ಆಗಿ ಹೋಗ್ತಾನೆ ಅಂತ ನೀನ್ ಫೀಲ್ ಆಗ್ತೀಯ. ಅಲ್ಲಿ ರೋಡಲ್ಲಿ ನಿಂತಿರೋ ಜನ ಏನ್ ಅನ್ಕೊಂತಾರೆ? ಮಗನ್ಗೆ ಹೋಗೋ ಕಾಲ ಹತ್ರ ಬಂದಿದೆ ಅನ್ಕೊಂತಾರೆ. ನಾವು ಮಾಡೋ ವಿಚಾರದಲ್ಲೂ ಕ್ಲಾರಿಟಿ ಇಲ್ಲ. Be very clear, ಉದ್ದೇಶ ಕರೆಕ್ಟ್ ಆಗಿರ್ಲಿ. ಡಾಕ್ಟರ್ ಆಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ. ನಿಮ್ಮೊಳಗಿರುವ ಫೋರ್ಸ್ ಬೇಕಯ್ಯ. ಆ ಫೋರ್ಸ್ ಇದ್ರೇನೆ ಲೈಫಲ್ಲಿ ಏನಾದ್ರೂ ಸಿಗುತ್ತೆ. ಡಿಯರ್ಸ್, ಒಂದ್ ನೆನ್ಪಿಟ್ಕೊಳ್ಳಿ, laughing person will have the deepest pain in his heart. ಆರನೇ ಕ್ಲಾಸಲ್ಲಿ ದಡ್ಡ ಅಂತ ಕ್ಲಾಸಿಂದ ಆಚೆ ಹಾಕ್ಸ್ಕೊಂಡಂತ ಆಲ್ಬರ್ಟ್ ಐನ್ಸ್ಟೈನ್ ಇವತ್ತು ಜಗತ್ತಿನ ಮೇಧಾವಿ, ಜಗತ್ತಿನ ಮೇಧಾವಿ. ಪ್ರೇಯಸಿಯನ್ನ ಕಳ್ಕೊಂಡು ಡಿಪ್ರೆಸ್ ಆಗ್ಬೇಕಾದಂತ ಹುಡುಗಿ ಆ ಪ್ರೇಯಸಿಯನ್ನ ಪಡಿತೀನಿ ಅಂತ ಒಂದ್ಸಲ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಡಾಬಾಗೋ ಕಾಂಡಿಮೆಂಟ್ಸ್ಗೋ ಸೀಮಿತ ಆಗದೆ ಆ ಗೆಳತಿಯ ಪ್ರೀತಿಯನ್ನು ಉಳಿಸ್ಕೋಬೇಕು ಅಂತ ಒಂದು ಕಂಪನಿ ಕಟ್ಟದ. ಅದನ್ನ ಇವತ್ತು ಫೇಸ್ಬುಕ್ ಅಂತೀವಿ. ಆ ಹುಡುಗನ ಮಾರ್ಕ್ ಜುಕೆನ್ಬರ್ಗ್ ಅಂತೀವಿ. ಗುಜರಾತಿನ ವಾಟ್ ಸಿಟಿಯಲ್ಲಿ ಟೀ ಮಾರೋ ಹುಡುಗ ಭಾರತಕ್ಕೆ ಪ್ರಧಾನಿ ಆಗ್ತಾರೆ ಅಂದ್ರೆ ಆ ದಮ್ ಒಬ್ಬ ಪ್ರತಿ ಕಾಮನ್ ಮ್ಯಾನ್ಗೂ ಇರುತ್ತೆ. Why I am quoting this? ನಿನ್ನ ಬಡತನ ನಿನಗೆ ಇಂಜೂರ್ ಆಗ್ಬಾರ್ದು. ಹುಟ್ಟು ದರಿದ್ರ ಆದ್ರೇನು, ಸಾವು ಚರಿತ್ರೆ ಆಗಿರ್ಬೇಕು. Everything, each and every time be positive. No medicine can cure negative thinker, no poison can kill positive thinker. Be strong. ಇನ್ನ ಯಾವಾಗ ಒಂದ್ಸಲ ಎರಡ್ ಸಲ ಸೋತಿದ್ಯಾ, ಪ್ರತಿ ಸಲ ಸೋಲ್ತಿರ್ತೀಯ, ಒಂದ್ಸಲ ಡಿಸೈಡ್ ಮಾಡು. ನೀನ್ ಕರೆಕ್ಟ್ ಆಗಿ ನಿಂತ್ಕೊಂಡ್ರೆ ನಿನ್ ಹಿಂದೆ ಚಾಲೆಂಜ್ ಮಾಡೋರು, ಮುಂದೆ ಚಾಲೆಂಜ್ ಮಾಡೋರು ಯಾರು ನಿಂತ್ಕೊಳ್ಳಲ್ಲ. ಬಹಳಷ್ಟು ಜನ ಸರ್ ಅವ್ರು ಇರಂತಾರೆ ಇವ್ರೇನಂತಾರೆ, ಹೇ ಯಾವನೋ ನಿನ್ ಹಿಂದೆ ಮಾತಾಡ್ತಾನೆ ಅಂದ್ರೆ ಅವ್ನು ನಿನಗಿಂತ ಹಿಂದೆ ಇದ್ದಾನೆ ಅಂತ, ಯಾವನೋ ನಿನ್ ಕಾಲೆಳಿತಾನೆ ಅಂದ್ರೆ ಅವ್ನು ನಿನಗಿಂತ ಕೆಳಗಿದ್ದಾನೆ ಅಂತ. ಮತ್ತಷ್ಟು ವಿಚಾರಗಳನ್ನ ಮಾತಾಡ್ತೀನಿ. ನಿಮ್ ಪ್ರೀತಿ ಮುಂದುವರಿಲಿ. ಸದಾ ನಿಮ್ಮವ ಇಸ್ ಪ್ರದೀಪ್.